ಕರ್ನಾಟಕ ನೋಡ್ಲೇಬೇಕು. ಕಾರಣ ಯಾಕೆ ಅಂತಂದ್ರೆ, ಒಬ್ಬ ಧ್ವನಿ ಮಾಡ್ದ, ನಾವ್ ಯಾರು ಹೆದರಲ್ಲ, ಬೆದರಲ್ಲ. But one thing is very common. ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಆಯ್ತು. ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡಿದಲ್ಲಿ ಪ್ರೊಟೆಕ್ಟ್ ಮಾಡ್ದು ಅಂತ ಅನ್ಕೊಳ್ಳೋಣ. Okay, I and my entire family has been attacked. ಏ ಬಿಡು ಬಿಡು ಬಿಡು, ಇಲ್ಲ ಬಿಡು. My entire family has been attacked. ಇದೇನ್ರಿ ಇದಾ ಕರ್ನಾಟಕ? ಸಿಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ಇದೀಯಾ ನೋಡ್ರಿ. ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ 200 ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ. Is this a law and order Karnataka is watching? ಇದಾ ಕರ್ನಾಟಕ? ಇದನ್ ಕರ್ನಾಟಕ ಅಂತ ಹೇಳ್ತಾರ? ಥೇಟು ಟೆರರಿಸ್ಟ್ ರಾಜ್ಯ ಆಗಿದೆ. ಎಲ್ಲಿದೆ law and order? Law and order ಎಲ್ಲಿದೆ? ನಮ್ಮ ಗನ್ಮ್ಯಾನ್ಗೆ ದೊಣ್ಣೆ ಮಚ್ಚಲ ಹೊಡೆದ್ರು. ಏನ್ ಹೇಳ್ಬೇಕು ಅಂದ್ರೆ, ಪೊಲೀಸರಿಗಿಂತ ಪುಡಿ ರೌಡಿಗಳೇ ಇವತ್ತು ಕರ್ನಾಟಕದಲ್ಲಿ ಮೆರೆದಿದ್ದಾರೆ ಅಂತ ಹೇಳ್ಬೇಕು. They won the war against ಎಂದು ಸಂವಿಧಾನ ಮತ್ತೆ ಇದರಲ್ಲಿ. ಇಲ್ಲಿ ಬಿಡಿ. Sitting in the police station. ನನ್ನ ಮಗನೂ ಇದ್ದಾನೆ. ಪ್ರಶ್ನೆ ಅದಲ್ಲ, ನಾವ್ ಯಾರನ್ನೂ ಭಿಕ್ಷೆನೂ ಕೇಳಕ್ ಹೋಗಲ್ಲ. Doesn't matter. ಸುಮಾರು 500ಕ್ಕೂ ಹೆಚ್ಚು ಜನ ಗಾಂಜಾ, ಅಫೀಮು, ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಹೋಗ್ತಾ ಇದೆ? ಸಮಾಜ ಎಲ್ಲಿ ಹೋಗ್ತಾ ಇದೆ? ನಾವ್ ಯಾರು ನ್ಯಾಯ ಕೇಳಲ್ಲ, ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ. Okay, no problem. ಕರ್ನಾಟಕದ ಪೊಲೀಸರು ನೋಡ್ಲೇಬೇಕಾದಂತ ವಿಚಾರ. ಈಗ ನಮಗೇನು, ನಾವೇ ನಮ್ಮ ಅಪ್ಪ ಅಮ್ಮ ಕೊಟ್ರು ಅಂತ ಪ್ರಾಣ, ಓಕೆ, ಎಲ್ಲಿ ಬೇಕಾದ್ರೂ ಹೋದ್ರು ನಮ್ಗೇನ್ ಸಮಸ್ಯೆ ಇಲ್ಲ. We don't mind losing this, but only thing is, ಇಂಥ ಅನ್ಯಾಯ ಮಾಡೋರ್ಗೆ ನಾವುಗಳು.